Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 124ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಮುನಿರಾಜ ರೆಂಜಾಳ.
ಮಹಾಕವಿ ಮುದ್ದಣ ಶ್ರೀರಾಮಾಶ್ವಮೇಧಂ ಎನ್ನುವ ಈ ಕಾವ್ಯಕೃತಿಯಲ್ಲಿ ಮಡದಿಯಾದ ಮನೋರಮೆಗೆ ರಾಮನ ಅಶ್ವಮೇಧ ಯಾಗದ ಆ ಕಥೆಯನ್ನು ನಿರೂಪಿಸುವ ರೀತಿ ಅತ್ಯಂತ ಸುಂದರವಾದದ್ದು. ಮಡದಿಯ ಜೊತೆಯಲ್ಲಿ ಸರಸ ಸಲ್ಲಾಪಗಳ ನಡುವೆ ಈ ಕಥೆಯನ್ನು ಆತ ಮುನ್ನಡೆಸುತ್ತಾನೆ. ಆತ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಬಳಿಗೆ ರಾಮನ ಅಶ್ವಮೇಧ ಯಾಗದರ ಕುದುರೆ ಬಂದಂತಹ ಸನ್ನಿವೇಶವನ್ನು, ಬಂದ ಕುದುರೆಯನ್ನ ಚಿಕ್ಕವನಾದರೂ ವೀರನಾದಂತಹ ಲವ ಅತ್ಯಂತ ಧೈರ್ಯದಿಂದ ಕಟ್ಟಿದಂತಹ ಸಂದರ್ಭವನ್ನು ವಿವರಿಸಿ, ಬಳಿಕ ಆ ಯಜ್ಞದ ಕುದುರೆಯ ರಕ್ಷಣೆಗಾಗಿ ಬಂದಿರುವ ಅಯೋಧ್ಯೆಯ ಶತ್ರುಘ್ನ ಬಂದು ಲವನನ್ನ ಎದುರಿಸಿದ ಆ ಕ್ಷಣದಲ್ಲಿ ಮೂರ್ಛೆ ತಪ್ಪಿ ಬಿದ್ದ ಲವ ಅಸಹಾಯಕನಾದಾಗ ಅವನನ್ನು ಹಿಡಿದುಕೊಂಡು ಹೊರಟಂತಹ ಸನ್ನಿವೇಶವನ್ನು ಹೇಳುತ್ತಾನೆ. ಆ ಬಳಿಕ ಈ ಸುದ್ದಿಯನ್ನ ಆಶ್ರಮದಲ್ಲಿರುವ ಸೀತಾಮಾತೆಗೆ ಮಕ್ಕಳು ಬಂದು ಹೇಳುತ್ತಾರೆ. ಆ ಹೊತ್ತಿಗೆ ಅವಳು ದುಃಖಿಸ್ತಾಳೆ. ಒಂದೆಡೆ ಮೂರ್ಛೆ ತಪ್ಪಿ ಬಿದ್ದಿರುವ ಲವನನ್ನು ಶತ್ರುಘ್ನ ಕೊಂಡೊಯ್ಯುತ್ತಿದ್ದರೆ, ಇನ್ನೊಂದೆಡೆ ಸೀತೆ ಪ್ರಲಾಪಿಸುತ್ತಿದ್ದರೆ, ಮತ್ತೊಂದು ಕಡೆ
ಆ ವೇಳೆಗೆ ಅರಿಗಜಾಂಕುಶಂ ಕುಶಂ ಕುಶ ಸಮಿತ್ಫಲ ಪುಷ್ಪಂಗಳಂ ಪೊತ್ತು ತೊಟ್ಟನೆ ಬಂದು ಪೊರೆಯಂ ಇಳಿಪಿ ಮರುಗುವ ಮಾತೆಯ ಪೊರೆಯೊಳ್ ನಿಂದು ಎನ್ನಬ್ಬೇ ಇಂತೇ ನಳಲ್ ಆರಿನಾಯ್ತು ನಿನಗೇಂ ಜಡಂ ಅಬ್ಬೇ. ಪಳವಾನಿಸರ್ ಆತವಸಿಗಳೇಂ ಕೊರಚಾಡಿದರೆ ನೆರೆವನೆಯ ಕಿರಿಯಬ್ಬೆ ನಿನ್ನಂ ಬೆನ್ನೊಳ್ ಏಳಿಸಿದಳೇ ಅಬ್ಬೇ ಈ ಗಾಳು ಮೂಳ ಬಾಳರೆತ್ತಾನುಂ ಭಂಗಿಸಿದರೆ ಏಕೆ ಮರುಗುವವು ಎನ್ನಂ ನೋಡು ಮಾತಾಡು ಎಂದೆನಿಸುಂ ಪತ್ತೆ ಸಾರ್ದು ಕೊರಲಂ ಅಮರ್ದಪ್ಪಿಯುಂ ಗಲ್ಲಮಂ ಅಲುಗಿಯುಂ ಒರೆವ ಕಂಬನಿಯಂ ತೊಡೆದುಂ ನುಡಿಸುವ ಬಾಲಕಂಗೆ ಮರುನುಡಿಗುಡಲಾರದೆ ಅಂದು ಬಳಿಯ ಮಕ್ಕಳ್ ಪಗೆರಾಯರ ಜನ್ನ ಗುದಿರೆಯಂ ಬಂದಿ ಬಿಡಿದುದಂ ಮೇಣ್ ಕಾದಿ ಸೆರೆ ಓದುದಂ ಕುಶಂಗೆ ಕೇಳಿಸಿದ.
ಇನ್ನೊಂದೆಡೆ ಲವನ ಅಣ್ಣನಾದ ಕುಶ ಆಶ್ರಮದ ನಿತ್ಯಕ್ರಿಯೆಗಳಿಗಾಗಿ ದೂರದಿಂದ ದರ್ಬೆ, ಸಮಿತ್ತು, ಹಣ್ಣು, ಹೂಗಳನ್ನು ಸಂಗ್ರಹಿಸಿ ಹೊತ್ತು ತರುತ್ತಿದ್ದ. ಆತ ಪಕ್ಕನೆ ಆಶ್ರಮದ ಬಳಿಗೆ ಬಂದು ಹೊರೆಯನ್ನ ಇಳಿಸುತ್ತಿರುವಾಗ ಒಳಗೆ ಸೀತಾಮಾತೆ ಮರುಗುತ್ತಿರುವುದು ಕೇಳಿಸಿತು. ಓಡಿ ಬಂದು ಮಾತೆಯ ಸಮೀಪದಲ್ಲಿ ನಿಂತು ಕೇಳಿದ, ಅಮ್ಮ, ಯಾಕೆ ಈ ದುಃಖ? ನಿನ್ನ ಈ ದುಃಖಕ್ಕೆ ಕಾರಣರು ಯಾರು? ನಿನಗೇನಾದರೂ ಅಸೌಖ್ಯವೇ? ಆಶ್ರಮದ ವೃದ್ಧ ತಪಸ್ವಿಗಳೇನಾದರೂ ನಿನ್ನನ್ನು ಹೀನೈಸಿ ಮಾತನಾಡಿದರೆ? ನೆರೆಮನೆಯ ಚಿಕ್ಕಮ್ಮ ನಿನ್ನನ್ನು ಹಿಂದಿನಿಂದ ಹೀಯಾಳಿಸಿದಳೆ? ಈ ಕೆಟ್ಟ ಮೂಢ ಮಕ್ಕಳೇನಾದರೂ ನಿನ್ನನ್ನು ಅವಮಾನಿಸಿದರೆ? ಏಕೆ ಮರುಗುವೆ ತಾಯಿ? ಹೇಳು, ಇದೋ ನನ್ನನ್ನು ನೋಡಿ ಮಾತನಾಡು ಎಂದು ಹೇಳಿ ಅವಳ ಸಮೀಪಕ್ಕೆ ಹೋಗಿ ಅವಳ ಕೊರಳ ಸುತ್ತ ತನ್ನ ಪುಟ್ಟ ಕೈಗಳನ್ನು ಬಳಸಿ ಗಟ್ಟಿಯಾಗಿ ಅಪ್ಪಿ ಗಲ್ಲವನ್ನು ಪಿಡಿದು ಅಲಗಿಸಿ ಸುರಿಯುವ ಕಣ್ಣೀರನ್ನು ತನ್ನ ಮುದ್ದಾದ ಕೈಗಳಿಂದ ಒರೆಸಿ ಮತ್ತೆ ಮತ್ತೆ ದುಃಖ ಯಾಕಮ್ಮ ಎಂದು ಕೇಳಿದ. ಆದರೆ ಸೀತೆ ಉತ್ತರಿಸಲಾಗದೆ ಮೌನವಾಗಿ ರೋಧಿಸುತ್ತಿದ್ದಳು. ಇತ್ತ ಇದನ್ನು ನೋಡಿದಂತಹ ಹತ್ತಿರದಲ್ಲಿದ್ದ ಮಕ್ಕಳು ಲವನು ಶತ್ರುರಾಜರ ಯಜ್ಞದ ಕುದುರೆಯನ್ನು ಕಟ್ಟಿದ್ದನ್ನು, ಹೋರಾಟ ಮಾಡಿದ್ದನ್ನು, ಸೆರೆ ಸಿಕ್ಕಿದ್ದನ್ನು, ಅವರು ಕುಶನನ್ನು ಹಿಡಿದುಕೊಂಡು ಹೋಗುತ್ತಿರುವುದನ್ನು ಕುಶನಿಗೆ ಹೇಳಿದರು.
ಇಂತೆಂಬವಟುಗಳಂ ಗದರಿ ಬೆದರಿ ಪೋಪಂತು ಮಾಡಿ ತಾಯಂ ಎನ್ನಾಣೆ ಮರುಗದಿರವು, ಎನ್ನಾಣೆ ಮರುಗದಿರವು, ಜವನಕ್ಕೆ ಉರಿಗಣ್ಣ ಭವನಕ್ಕೆ ಬೆಟ್ಟಿನ ತಿಟ್ಟಿನ ಮಾಧವನಕ್ಕೆ ಎಮ್ಮಲವನಂ ಕೊಂಡೊಯ್ದವನಂ ಸೊರ್ಕು ಜರ್ಕಪ್ಪಿನೆಗಂ ಬಡಿದು ಪಿಡಿದು ಅಸುವೆರಸು ನಿನ್ನಡಿಗೊಪ್ಪಿಸದಿರೇ ನಿನ್ನ ಮುದ್ದಿನ ಕಂದನೇ ನೋಡೆನ್ನ ಧಟಂ ಎಂದು ಪೂಣ್ದು ಮಾತೆಯಂ ಸೈತಿಟ್ಟು ಮುನ್ನಂ ಮುನಿ ತನಗಿತ್ತ ಸವಗಮಂ ಸೀಸಕಮಂ ಕಣೆಯಂ ದೊಣೆಯಂ ಬಿಲ್ಲಂ ಎಲ್ಲಮಂ ಕೊಂಡು ತಾಯಿಗೆ ಪೊಡಮಟ್ಟು ಪರಕೆಗೊಂಡು ಅಂದಿನರುಮುಗನೊಂದು ಪನ್ನತಿಕೆಯಿಂ ಬೆಂಬತ್ತಿ ನಡೆದು ತಡೆದು ಅರಿಸೇನೆಯ ನಿದಿರ್ಚಿ.
ವಟುಗಳು ವಿವರಿಸಿದಂತಹ ವಿಷಯಗಳನ್ನೆಲ್ಲ ಕೇಳಿದಂತಹ ಕುಶ ಸಿಟ್ಟುಗೊಂಡು ಅಬ್ಬರಿಸುತ್ತಾನೆ. ಇಲ್ಲಿ ಆಶ್ರಮದಲ್ಲಿ ಲವಕುಶರು ಅಣ್ಣ ತಮ್ಮಂದಿರಾಗಿ ಅವಳಿ ಮಕ್ಕಳಾಗಿ ಬೆಳೆದಿದ್ದರೂ ಕೂಡ ದೊಡ್ಡವನೆಂಬ ಕಾರಣಕ್ಕಾಗಿ ಕುಶ ಒಂದಿಷ್ಟು ಹೆಚ್ಚಿನ ಪ್ರೌಢತೆಯನ್ನು ಸಾಧಿಸಿದ್ದ. ಆ ಪ್ರೌಢತೆಯಿಂದಲೇ ವಟುಗಳನ್ನೆಲ್ಲ ಗದರಿಸಿ ಹೆದರಿಸಿ ದೂರಕ್ಕೆ ಸರೀರಿ ಎಂದು ಹೇಳಿ ಸೀತಾಮಾತೆಗೆ ಸಾಂತ್ವನದ ಮಾತುಗಳನ್ನಾಡುತ್ತಾನೆ. ಅಮ್ಮ, ನನ್ನಾಣೆ, ದುಃಖಿಸಬೇಡ. ಯಮನೇ ಆಗಲಿ, ಉರಿಗಣ್ಣಿನ ಶಿವನೇ ಆಗಲಿ, ಅಥವಾ ಬೆರಳಿನಲ್ಲಿ ಬೆಟ್ಟವನ್ನೆತ್ತಿದ ವಿಷ್ಣುವೇ ಆಗಲಿ, ನನ್ನ ತಮ್ಮನಾದ ಲವನನ್ನು ಕೊಂಡೊಯ್ದವರು ಯಾರೇ ಆಗಿರಲಿ, ಅವರ ಸೊಕ್ಕನ್ನ ಮುರಿದು, ಅವರನ್ನ ಬಡಿದು, ಅವರನ್ನ ಹಿಡಿದು ಜೀವಸಹಿತ ಕೇವಲ ನನ್ನ ತಮ್ಮನನ್ನು ಮಾತ್ರವಲ್ಲ, ಶತ್ರುಗಳು ಯಾರಿದ್ದಾರೋ ಅವರನ್ನೂ ನಿನ್ನ ಪಾದಗಳಿಗೆ ಬಂದು ಕೆಡವುತ್ತೇನಮ್ಮ. ಹಾಗೆ ಮಾಡದೇ ಇದ್ದರೆ ಈ ಕುಶ ನಿನ್ನ ಮುದ್ದಿನ ಮಗನೇ ಅಲ್ಲ. ಅಮ್ಮ, ನನ್ನ ಶೌರ್ಯ ಏನು ಎಂಬುದನ್ನು ಈ ಸಂದರ್ಭದಲ್ಲಿ ತೋರಿಸುತ್ತೇನೆ, ಸುಮ್ಮನಿರು ಎಂದು ಪ್ರತಿಜ್ಞೆಗೈದು ವಿವಿಧ ರೀತಿಯಲ್ಲಿ ತಾಯಿಯನ್ನ ಸಾಂತ್ವನ ಸಮಾಧಾನಪಡಿಸಿ ಅಲ್ಲಿಂದ ಹೊರಡುತ್ತಾನೆ. ಈಗಾಗಲೇ ವಾಲ್ಮೀಕಿ ಮಹರ್ಷಿಗಳು ಕೇವಲ ಆಶ್ರಮದ ವಿದ್ಯೆಯನ್ನಷ್ಟೇ ಅಲ್ಲ, ವೀರರಾದ ಲವ ಕುಶರಿಗೆ ಕ್ಷತ್ರಿಯರ ವಿದ್ಯೆಯನ್ನು ಕಲಿಸಿದ್ದರು. ಆ ಕಾರಣದಿಂದ ವಾಲ್ಮೀಕಿ ಮಹರ್ಷಿಗಳು ಈಗಾಗಲೇ ತನಗಾಗಿ ಯುದ್ಧ ಹೋರಾಟ ಮಾಡುವ ಸಂದರ್ಭಕ್ಕೆ ಬೇಕಾಗಿ ಸಿದ್ಧಪಡಿಸಿಕೊಟ್ಟಂತಹ ಕವಚವನ್ನು ಕೈಗೆತ್ತಿಕೊಂಡ ಕುಶ ಅದನ್ನು ಕಟ್ಟಿಕೊಂಡು, ಶಿರಸ್ತ್ರಾಣವನ್ನು ತಲೆಗೆ ಧರಿಸಿಕೊಂಡು, ಬಾಣ ಬತ್ತಳಿಕೆಗಳನ್ನೆಲ್ಲವನ್ನು ಕೂಡ ಸಜ್ಜುಗೊಳಿಸಿಕೊಂಡು ತಾಯಿಯ ಪಾದಗಳಿಗೆ ವಂದಿಸಿ ಆಶೀರ್ವಾದ ಪಡೆದು ಮಕ್ಕಳ ಜೊತೆಯಲ್ಲಿ ಎಲ್ಲಿ ಲವನನ್ನು ಹಿಡಿದು ಕೊಂಡೊಯ್ಯುತ್ತಿದ್ದರೋ ಆ ಸ್ಥಳಕ್ಕೆ ಅಬ್ಬರದಿಂದ ಮುನ್ನಡೆಯುತ್ತಾನೆ ಕುಶ. ಅಲ್ಲಿ ಸೇನಾಪಡೆ ಇತ್ತು. ಮುಂದೊತ್ತಿ ಹೋಗುತ್ತಿದ್ದಂತಹ ಸೇನಾಪಡೆಯನ್ನ ಅರ್ಧದಲ್ಲಿಯೇ ತಡೆದು ನಿಲ್ಲಿಸಿದಂತಹ ಕುಶ ತನ್ನ ತಮ್ಮನಾದ ಲವನನ್ನು ಕೊಂಡೊಯ್ಯುತ್ತಿದ್ದ ಶತ್ರುಘ್ನನಿಗೆ ಎದುರಾಗಿ ನಿಂತ ಹೋರಾಟವನ್ನ ಆರಂಭಿಸಿದ ಆತ ಅಬ್ಬರಿಸಿ ನುಡಿಯುತ್ತಾನೆ.
ಎಲೆಲೆ ಬಣಗುಗಳಿರ ರಣದೆ ಮೈಸೋಲದ ಸಾಲದ ಬಾಲನೊರುವನಂ ಬಳ್ಳು ಪಿಳ್ಳೆಯಂ ಎಂತಂತು ಕೊಂಡೊಯ್ಯುದಿದಾವನಾಯಂ ಸೆಣಸಾಳ್ಗಳ್ ನಿಮ್ಮಂ ಗೆಲ್ಲವೆಣ್ಣೆಂತೊಲ್ವಳ್ ಬಲ್ಪುಳ್ಳೊಡೆ ಎನ್ನೊಳ್ ತೋರಿಂ ಎಂದು ತನಿ ಬೆಳಗಿನ ಪೊಸಮಸೆಯಲಗಂ ತೆಗೆದೆಚ್ಚು ಚೂಣಿಯಂ ಘಾತಿಸಿದಿಂಬಳಿಯಂ ದೆಸೆಗೆಟ್ಟ ತಮ್ಮದಳಮಂ ಕೈವೀಸಿ ಸೈತಿಟ್ಟು ಪುಷ್ಕಲಂ ಬಂದಬವರಿಗಂಗೆ ಮಾರಾಂತೂ. ಆ
ತಡೆದು ನಿಲ್ಲಿಸಿದಂತಹ ಅಯೋಧ್ಯೆಯ ಆ ಭಟರನ್ನು ನಿಲ್ಲಿಸಿ ಪ್ರಶ್ನಿಸ್ತಾನೆ ಕುಶ, ಎಲೆಲೇ ನಿಷ್ಪ್ರಯೋಜಕರ, ನಿಮಗೆ ಬುದ್ಧಿ ಇದೆಯೇ? ಹೋರಾಟದಲ್ಲಿ ದೇಹಾಯಾಸಗೊಂಡು ಹೋರಾಟಕ್ಕೆ ಅಸಮರ್ಥನಾದ ಅಸಹಾಯಕನಾದ ಈ ಬಾಲಕನನ್ನು ಹೊತ್ತುಕೊಂಡು ಹೋಗುತ್ತಿದ್ದೀರಲ್ಲ, ನರಿ ಕೋಳಿ ಮರಿಯನ್ನ ಕೊಂಡೊಯ್ಯುವಂತೆ ಕೊಂಡೊಯ್ಯುತ್ತಿರುವಿರಲ್ಲ, ಇದು ಯಾವ ನ್ಯಾಯ? ನೀವೆಲ್ಲ ದೊಡ್ಡವರು, ಸಮರವೀರರು, ಹೀಗೆ ಮಾಡಿದರೆ ನಿಮ್ಮನ್ನು ಆ ಜಯವನಿತೆ ಒಲಿಯುವಳೆ? ಈಗ ನಾನು ಬಂದಿದ್ದೇನೆ, ನಿಮ್ಮಲ್ಲಿ ನಿಜವಾದ ಶಕ್ತಿ ಇದ್ದರೆ ಅದನ್ನು ನನ್ನಲ್ಲಿ ತೋರಿಸಿ, ನನ್ನ ತಮ್ಮನಲ್ಲಿ ಅಲ್ಲ ಎಂದು ತನ್ನ ಬತ್ತಳಿಕೆಯಿಂದ ಪ್ರಬಲವಾದ ಪ್ರಕಾಶಮಾನವಾದ ಹೊಸದಾಗಿ ಮಸೆದಿರುವ ಬಾಣವನ್ನು ಸೆಳೆದು ಬಿಲ್ಲಿಗೆ ಜೋಡಿಸಿ ರಭಸದಿಂದ ಶತ್ರು ಸೈನ್ಯದ ಕಡೆಗೆ ಬಿಟ್ಟು ಬಿಟ್ಟ. ಸೇನೆಯ ಮುಂಭಾಗದಲ್ಲಿ ಇರುವವರೆಲ್ಲರೂ ಕೂಡ ಆ ಬಾಣದ ಆಘಾತಕ್ಕೆ ಗಾಯಗೊಂಡು ಬೆದರಿದರು. ಇಡೀ ಶತ್ರುಘ್ನನ ಸೈನ್ಯ ಹೆದರಿ ದಿಕ್ಕಾಪಾಲಾಗಿ ಓಡತೊಡಗಿತು. ಆಗ ಅವರನ್ನೆಲ್ಲ ಕೈಬೀಸಿ ಸಂತೈಸಿದಂತಹ ಶತ್ರುಘ್ನ ಈಗ ಬಂದ ಈ ಯುದ್ಧವೀರ ಕುಶನನ್ನು ಮಾತನಾಡಿಸುತ್ತಾನೆ. ಎದುರಾಗಿ ನಿಂತು ಅವನನ್ನು ಕೇಳುತ್ತಾನೆ.
ಎಲೆ ತರಳ ನಿನ್ನ ಬಿಂಕದ ನೆಲೆಯೇ, ಕಟ್ಟುರದ ಬರದ ಬಾಯಾತರಿಯಂ ಗೆಲಲಾರ್ಪೊಡೆ ಪೋರ್ಪೊಡೆ ಮೇಯ್ಗಲಿಗಳ್ ನಾಣಿನಿಗಳ್ ಅಂತು ಜಂಕಿ ಪರೊಳರೇ ತರಳ. ಸೆರೆವಿಡಿದೊಯ್ಯುಡಾಗದುಗಡ ಗಂಡರ ಗಂಡ ಗರುವಕ್ಕೆ ತಗದುಗಡ ನಾಯಂ ನಾಯಂ ಕೇಳ್ವರೇ. ಅಲ್ಲದಂದು ಆ ಬಡ ತರುವಲಿಗೆ ಕೋನಾಡ ಮನ್ನೆಯರ ಜನ್ನ ಗುದಿರೆಯೊಂದು ಗೊಡವೆ ಕಾದುವ ಬೆಸನಂ. ನೀನವಂಗೆ ಸೋದರನಕ್ಕುಂ ಅದರಿಂ ಕಡುಕೈದೊಡೆ ನಿನ್ನನುಮಂ ಸೆರೆಗೊಂಡು ಕೊಂಡು ಪಿಂಡಮರ್ದನಂ ಮಾಡದೆ ಬಿಡುವೆವೇ ನೋಡೆಂದು ಪೊಂಗರಿಯ ಕೂರಂಬುಗಳಂ ಆರ್ದೆಚ್ಚಂ.
ಶತ್ರುಘ್ನ ಹುಡುಗನಾದ ಕುಶನನ್ನ ಎಚ್ಚರಿಸುತ್ತಾನೆ. ಏ ಹುಡುಗ, ನಿನ್ನ ಅಹಂಕಾರಕ್ಕೆ ಏನು ನೆಲೆ? ನಿನ್ನ ಜಂಬದ ಮಾತುಗಳು ಅತಿಯಾದವು. ನಿನಗೆ ಶತ್ರುಗಳನ್ನು ಗೆಲ್ಲುವ ಸಾಮರ್ಥ್ಯವಿದ್ದರೆ ಹೋರಾಟ ಮಾಡಿ ನೋಡು, ಮಾತನಾಡಬೇಡ. ನಾಚಿಕೆ ಇಲ್ಲದವರಂತೆ ವೀರರನ್ನು ವ್ಯರ್ಥವಾಗಿ ಹೀನೈಸಬಾರದು, ಸೆರೆ ಹಿಡಿದು ಒಯ್ಯಬಾರದು. ವೀರರ ವೀರತನಕ್ಕೆ ಪರಾಕ್ರಮವೇ ಒಪ್ಪ. ನಾಯಿಯೊಡನೆ ಯಾರೂ ನ್ಯಾಯವನ್ನು ಕೇಳುತ್ತಾರೆಯೇ? ಇಲ್ಲದಿದ್ದರೆ ನಿನ್ನ ಕಡೆಯ ಈ ಬಡ ಹುಡುಗನಿಗೆ ಏಕೆ ನಮ್ಮಂತಹ ನಾಡಿನ ರಾಜರ ಗೊಡವೆ? ಅವನಿಗೇಕೆ ನಮ್ಮ ಶ್ರೇಷ್ಠವಾದ ಯಜ್ಞದ ಕುದುರೆಯನ್ನು ಕಟ್ಟುವ ಉಸಾಬರಿ? ಅಸಮರ್ಥನಾದ ಅವನಿಗೇಕೆ ಯುದ್ಧದ ಹೋರಾಟದ ಉತ್ಸಾಹ?
ನೋಡಿದರೆ ನೀನು ಅವನ ಸೋದರನಂತೆ ಕಾಣುತ್ತಿರುವೆ. ಆದ್ದರಿಂದ ಎಚ್ಚರಿಸಿ ಹೇಳುತ್ತೇನೆ, ನೋಡಿ ಕಲಿಯಬೇಕು. ಇಲ್ಲ ದುಡುಕಿ ಹೋರಾಟಕ್ಕೆ ಬಂದರೆ ನಿನ್ನ ತಮ್ಮನಿಗಾದ ಗತಿಯೂ ನಿನಗೂ ಆದೀತು ಎಂಬ ಎಚ್ಚರಿಕೆಯನ್ನು ಕೊಡುತ್ತೇನೆ. ನಿನ್ನನ್ನು ಸೆರೆ ಹಿಡಿದು ನುಜ್ಜುಗುಜ್ಜು ಮಾಡದೆ ಬಿಡಲಾರೆ. ನೋಡು, ಈ ಬಾಣವನ್ನು ನೋಡು. ಸಾಮರ್ಥ್ಯವಿದ್ದರೆ ಈ ಬಂಗಾರದ ಗರಿಯುಳ್ಳ ಹರಿತವಾದ ಬಾಣಗಳನ್ನು ಎದುರಿಸಿ ನಿನ್ನ ವೀರತನವನ್ನು ಪ್ರದರ್ಶಿಸು ಎಂದು ಅಬ್ಬರಿಸಿ ಹೇಳಿ ತನ್ನ ಬತ್ತಳಿಕೆಯಿಂದ ಒಂದೊಂದಾಗಿ ಬಾಣಗಳನ್ನು ತೆಗೆದು ಬಿಲ್ಲಿಗೆ ಜೋಡಿಸಿ ಹರಿತವಾದ ಬಾಣಗಳಿಂದ ಕುಶನೆಡೆಗೆ ಶತ್ರುಘ್ನ ಎಸೆಯಲಾರಂಭಿಸಿದ. ಘೋರವಾದ ಯುದ್ಧ ಪ್ರಾರಂಭವಾಯಿತು. ಈ ಕಥೆಯನ್ನ ಮುದ್ದಣ ತನ್ನ ಮಡದಿಯಾದ ಮನೋರಮೆಗೆ ಸ್ವಾರಸ್ಯಕರವಾಗಿ ವಿವರಿಸುತ್ತಾನೆ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಮುನಿರಾಜ ರೆಂಜಾಳ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.